ಹೇಳುತ್ತಾ ಇವತ್ತಿನ ಕಾರ್ಯಕ್ರಮದಲ್ಲಿ ಪ್ರವೇಶಿಸೋಣ. ಅಪ್ಪಾಜಿಯವರ ಆಜ್ಞೆಯಂತೆ ಚಿಂತನೆಗೆ ಅಧಿಕರಣವಾಗಿರ್ತಕ್ಕಂಥ ವಿಷಯ ಲೋಕಹಿತ ಚಿಂತಕರಾದ ಶ್ರೀಮನ್ ನಿಜಗುಣ ಶಿವಯೋಗಿಗಳಿಂದ ವಿರಚಿತವಾದ ಕೈವಲ್ಯ ಪದ್ಧತಿಯೊಳಗಿನ ನೀತಿ ಕ್ರಿಯಾಚಾರ್ಯ ಸ್ಥಳದ ಒಂದು ಪದ್ಯದ ಒಂದು ವಾಕ್ಯ. ಈ ಪದ್ಯದಲ್ಲಿ ಶ್ರೀಮನ್ ನಿಜಗುಣ ಶಿವಯೋಗಿಗಳು ಪ್ರಶ್ನೆಯನ್ನು ಮಾಡಿ ಆ ಪ್ರಶ್ನೆಗೆ ಸೂಕ್ತವಾದ ಉತ್ತರವನ್ನು ಅವರೇ ಕೊಟ್ಟಿದ್ದಾರೆ. ಸಂಗತಮಾಗಿ ಜೋಡಿಸಿ ಪೇಳಿದ ಉತ್ತರದ ಇಂಗಿತವನು ಅರಿತು ನಡಿವಾತನೇ ಬಲ್ಲವನು ಅಂತ ಪದ್ಯ. ಶ್ರೀಮನ್ ನಿಜಗುಣ ಶಿವಗಳು ಹೇಳ್ತಾರೆ, ನಾನು ಸಂಗತಮಾಗಿ ಜೋಡಿಸಿ ಪ್ರಶ್ನೆ ಹಾಗೂ ಉತ್ತರವನ್ನು ನಾನು ವಾಕ್ಯ ಸಂಯೋಜನೆಯನ್ನು ಹೆಂಗೆ ರಚನೆ ಮಾಡಿದ್ದೇನೆ ಅಂತಂದ್ರೆ, ಪ್ರಶ್ನೆ ಒಂದು ಥರ ಉತ್ತರ ಒಂದು ಥರ ಇಲ್ಲ, ಎರಡಕ್ಕೂ ಏನದಂದ್ರೆ ಸಾಂಗತ್ಯ ಇದೆ, ಔಚಿತ್ಯ ಇದೆ, ಸಂಬಂಧ ಅದ. ಈ ಯಾವ ಪ್ರಶ್ನೆ ಹಾಗೂ ಉತ್ತರವನ್ನು ಯಾವ ಪುಣ್ಯಾತ್ಮನು ಗುರುಮುಖದಿಂದ ಕೇಳಿ ತಿಳಿದು ಅರಿತುಕೊಂಡು ಅದರಂತೆ ಆಚರಣೆಯನ್ನು ಮಾಡ್ತಾನೆ, ನಡಿತಾನ, ಅಂಥವನೇ ಬಲ್ಲವನು, ಬುದ್ಧಿವಂತ ಅಂತಕ್ಕಂಥ ಪದ್ಯ. ಅದರಲ್ಲಿ ಒಂದು ವಾಕ್ಯ ಯಾವುದು ಅಂದ್ರೆ, ಮತಿಗೆ ಮಂಗಲವಿಯುವುದಾವುದು ಅದು ಉತ್ತಮರ ಸಂಘ ಅಂತ ಹೇಳಿದರು. ಪ್ರಶ್ನೆಯನ್ನು ಮಾಡಿದರು. ಏನು ಪ್ರಶ್ನೆ ಮಾಡಿದರು ಅಂದ್ರೆ, ಮತಿಗೆ ಮಂಗಲವೀವುದು ಆವುದು, ನಮ್ಮ ಬುದ್ಧಿಯನ್ನು ನಮ್ಮ ಬುದ್ಧಿಗೆ ಮಂಗಲವನ್ನು ಉಂಟು ಮಾಡುವುದು, ನಮ್ಮ ಬುದ್ಧಿಯನ್ನು ಶುದ್ಧ ಮಾಡೋದು, ನಮ್ಮ ಬುದ್ಧಿಗೆ ಉತ್ತಮವಾದ ಸಂಸ್ಕಾರವನ್ನು ಕೊಡೋದು ಯಾವುದು ಅಂತ ಪ್ರಶ್ನೆಯನ್ನು ಮಾಡಿ ಅದಕ್ಕೆ ಉತ್ತರವನ್ನು ಅವರೇ ಹೇಳಿದರು. ಏನು ಹೇಳಿದರು ಅಂದ್ರೆ, ಉತ್ತಮರ ಸಂಘ. ನಮ್ಮ ಬುದ್ಧಿ ಶುದ್ಧ ಆಗಬೇಕಾಗಿತ್ತು ಅಂತಂದ್ರೆ, ಇಲ್ಲಿ ಮತಿ ಅಂತಂದ್ರೆ ನಮ್ಮ ಬುದ್ಧಿ. ಆ ಬುದ್ಧಿ ಶುದ್ಧ ಆಗಬೇಕಾಗಿತ್ತು ಅಂದ್ರೆ, ಯಾಕಂದರೆ ಇಲ್ಲಿ ಬುದ್ಧಿ ಏನಾಗ್ಯದ ಅಂದ್ರೆ ವಿಷಯಾದಿಗಳ ಸಂಘವನ್ನು ಮಾಡಿ ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ ಅಂತಕ್ಕಂಥ ಈ ಪಂಚ ವಿಷಯಗಳ ಸಂಘವನ್ನು ಮಾಡಿ ನಮ್ಮ ಬುದ್ಧಿ ಏನಾಗ್ಯದ ಅಂದ್ರೆ ಮಲಿನ ಆಗ್ಯದ.
ಹೊಲಸಾಗ್ಯದ. ಹೇಗೆ ಒಂದು ಬಟ್ಟೆ ಹೊಲಸಾಗಿತ್ತು ಅಂತಂದ್ರೆ ಅದನ್ನು ಒಳ್ಳೆ ಸೋಪ್ ಹಚ್ಚಿ ತೊಳೆದ್ವಿ ಅಂತಂದ್ರೆ ಅದು ಹೆಂಗೆ ಸ್ವಚ್ಛ ಆಗ್ತದಲ್ಲ, ಹಂಗೆ ನಮ್ಮ ಮತಿ ಮಲಿನ ಆಗ್ಯದ. ಈ ಮತಿ ಶುದ್ಧ ಆಗಬೇಕಾಗಿತ್ತು ಅಂದ್ರೆ, ಬುದ್ಧಿ ಶುದ್ಧ ಆಗಬೇಕಾಗಿತ್ತು ಅಂತಂದ್ರೆ ನಾವು ಏನು ಮಾಡಬೇಕು ಅನ್ನೋದನ್ನು ಹೇಳಾಕತ್ತಿದ್ದಾರೆ. ಯಾಕಂದ್ರೆ ಎಲ್ಲ ಸಂಪತ್ತಿಕ್ಕಿಂತಲೂ ಶ್ರೇಷ್ಠವಾದ ಸಂಪತ್ತು ಯಾವುದು ಅಂತಂದ್ರೆ ಚಾಣಕ್ಯ ಒಂದು ಕಡೆ ಹೇಳ್ಕೊಂಡು ಬಂದಿದ್ದಾನೆ. ನಾವು ನಮ್ಮ ಹೊಲ, ಮನೆ, ಸಂಪತ್ತು, ಅಧಿಕಾರ, ಇದಕ್ಕೆ ದೊಡ್ಡ ಸಂಪತ್ತು ಅಂತೇವಲ್ಲ, ಈ ಎಲ್ಲ ಸಂಪತ್ತಿಕ್ಕಿಂತಲೂ ಶ್ರೇಷ್ಠವಾದ ಸಂಪತ್ತು ಯಾವುದು ಅಂದ್ರೆ ಬೌದ್ಧಿಕ ಸಂಪತ್ತು. ನಮ್ಮ ಬುದ್ಧಿ ಚೆನ್ನಾಗಿತ್ತು ಅಂತಂದ್ರೆ ನಾವು ಈ ಲೌಕಿಕ ಭೋಗವನ್ನು ಪಡಿಬೋದು, ಲೌಕಿಕ ಸುಖವನ್ನು ಪಡಿಬೋದು. ಅದೇ ರೀತಿಯಾಗಿ ನಮ್ಮ ಬುದ್ಧಿ ಶುದ್ಧ ಆಗಿತ್ತು ಅಂತಂದ್ರೆ ಅತೀಂದ್ರಿಯವಾಗಿರ್ತಕ್ಕಂಥ ಅದನ್ನು ಭಗವದ್ಗೀತೆಯಲ್ಲಿ ಪರಮಾತ್ಮ ಹೇಳ್ಕೊಂಡು ಬಂದಿದ್ದಾನೆ. ಸುಖಮಾತ್ಯಂತಿಕಂ ಯತ್ತತ್ ಬುದ್ಧಿಗ್ರಾಹ್ಯಂ ಅತೀಂದ್ರಿಯಂ. ಪರಮಾತ್ಮ ಹೇಳಿದ ಅತೀಂದ್ರಿಯವಾಗಿರ್ತಕ್ಕಂಥ, ಇಂದ್ರಿಯಗಳಿಗೆ ಗೋಚರವಲ್ಲದಂಥ ಆತ್ಯಂತಿಕವಾದ ಸುಖ ಅಂದ್ರೆ ಆತ್ಮಸುಖ, ನಮ್ಮ ಸ್ವರೂಪ ಸಾಕ್ಷಾತ್ಕಾರ, ಇದು ಕೂಡ ಯಾವುದರಿಂದ ಆಗ್ತದ ಅಂತಂದ್ರೆ ಶುದ್ಧವಾದ ಬುದ್ಧಿಯಿಂದ ಆಗ್ತದೆ. ಅದಕ್ಕೆ ನಾವು ಇಲ್ಲಿ ಏನು ಮಾಡ್ಕೋಬೇಕು ಅಂತಂದ್ರೆ ನಮ್ಮ ಬುದ್ಧಿಯನ್ನು ಶುದ್ಧ ಮಾಡ್ಕೋಬೇಕು. ಈ ಬುದ್ಧಿ ಶುದ್ಧ ಇತ್ತಂದ್ರೆ ಅದು ಏನೇ ನಮಗೆ ಕೊಡ್ತದಂದ್ರೆ ಹೇಳ್ಕೊಂಡು ಬಂದರು, ಶ್ರೇಯ ಪ್ರದುಗ್ಧೆ ವಿಪದೇ ಋಣದ್ದಿ ಯಸಾಂಸಿ ಸೂತೆ ಮಲಿನಂ ಪ್ರಮಾಷ್ಟಿ ಸಂಸ್ಕಾರ ಶೌಚೇನ ಪರಂ ಪುನೀತೆ ಶುದ್ಧಾಹಿ ಬುದ್ಧಿ ಕಿಲ ಕಾಮಧೇನು ಅಂತ ಒಬ್ಬ ಸುಭಾಷಿತ್ಕಾರ ಹೇಳಿದಾನ. ಈ ಶುದ್ಧವಾದ ಬುದ್ಧಿ ನಮಗೇನು ಕೊಡ್ತದಂತಂದ್ರೆ ಶ್ರೇಯ ಪ್ರದುಗ್ಧೆ ವಿಪದೋ ಋಣದ್ದಿ, ನಮಗೆ ಸಂಪತ್ತಿನ ಮಳೆಯನ್ನು ಸುರಿಸ್ತದಂತ. ನಮ್ಮ ಬುದ್ಧಿ ಶುದ್ಧಿತ್ತು ಅಂತಂದ್ರೆ ಈಗ ನೋಡ್ರಿಲ್ಲ ನೀವು, ಒಬ್ಬ ರೈತನ ಆಗಿರ್ಬೋದು, ಯಾವ ಅಗ್ರಿಕಲ್ಚರಲ್ಲಿ ಕೃಷಿಯಲ್ಲಿ ಭಾಳ ಶಾಣೆ ಅದಾನೋ ಅದಕ್ಕೆ ಅವ ಭಾಳ ಉತ್ಪನ್ನ ತೆಗಿತಾನೋ ಅಂತ ನಾವು ಹೇಳ್ತೀವಿ. ಅದೇ ರೀತಿ ಒಬ್ಬ ಇಂಜಿನಿಯರ್ ತಿಂಗಳಿಗೆ ಲಕ್ಷ 2 ಲಕ್ಷ ಗಳಿಸ್ತಾರೆ. ಯಾವುದರಿಂದ? ಅವರ ಬುದ್ಧಿ ಚಾಣಾಕ್ಷ ಇರುವುದರಿಂದ. ಹಾಗೆ ನಮಗೆ ಸಂಪತ್ತನ್ನು ತಂದು ಕೊಡ್ತದ ನಮ್ಮ ಬುದ್ಧಿ. ಶ್ರೇಯ ಪ್ರದುಗ್ಧೆ ವಿಪದೋ ಋಣದ್ದಿ, ನಮ್ಮ ಬುದ್ಧಿ ಸುದ್ದಿತ್ತು ಅಂತಂದ್ರೆ ಬರ್ತಕ್ಕಂಥ ಆಪತ್ಕಾಲವನ್ನು, ತೊಂದರೆಗಳನ್ನು, ತಾಪತ್ರಯಗಳನ್ನು ದೂರ ಮಾಡ್ತದ, ತಡೆ ಹಿಡಿತದ. ಆಮೇಲೆ ಏನು ಮಾಡ್ತದ ಅಂತಂದ್ರೆ ಮತ್ತೆ ಹೇಳ್ಕೊಂಡು ಬಂದರು, ಶ್ರೇಯ ಪ್ರದುಗ್ಧೆ ವಿಪದೋ ಋಣದ್ದಿ ಯಸಾಂಸಿ ಸೂತೆ ಮಲಿನಂ ಪ್ರಮಾಷ್ಟಿ. ನಮ್ಮ ಕೀರ್ತಿಯನ್ನು ದಿಕ್ಕು ದಿಕ್ಕುಗಳಲ್ಲಿ ಎಲ್ಲ ಕಡೆ ನಮ್ಮ ಕೀರ್ತಿಯನ್ನು ಬೆಳಗಿಸ್ತದ, ನಮ್ಮ ಪಾಪವನ್ನು ದೂರ ಮಾಡ್ತದ ಶುದ್ಧವಾದ ಬುದ್ಧಿ. ಆಮೇಲೆ ಏನು ಮಾಡ್ತದಂದ್ರೆ ಸಂಸ್ಕಾರ ಶೌಚೇನ ಪರಂ ಪುನೀತೆ, ನಮಗೆ ಉತ್ತಮವಾದ ಸಂಸ್ಕಾರವನ್ನು ಕೊಟ್ಟು ನಮ್ಮನ್ನು ಶುದ್ಧರನ್ನಾಗಿ ಮಾಡಿ ನಮ್ಮನ್ನು ಪವಿತ್ರಾತ್ಮರನ್ನಾಗಿ ಮಾಡ್ತದ. ಅದಕ್ಕೆ ಶುದ್ಧವಾದ ಬುದ್ಧಿ ಏನಿದ್ದಂಗೆ ಅಂದ್ರೆ ಕಾಮಧೇನು ಇದ್ದಂಗೆ. ಕಾಮಧೇನು ಕಲ್ಪವೃಕ್ಷದ ಹತ್ರ ನಾವು ಏನು ಕೇಳ್ತೇವಲ್ಲ ಅದನ್ನು ನಮಗೆ ಕೊಡ್ತಾವೆ. ಹಾಗೆ ನಮ್ಮ ಬುದ್ಧಿ ಶುದ್ಧ ಆಗಿತ್ತು ಅಂತಂದ್ರೆ ನಮಗೆ ಇಹಲೋಕದ ಭೋಗ ಭಾಗ್ಯ ಸಿರಿ ಸಂಪತ್ತು ಅಧಿಕಾರ ಇದು ಪ್ರಾಪ್ತಿಯಾಗ್ತದೆ. ಅದೇ ರೀತಿಯಾಗಿ ನಮ್ಮ ಬುದ್ಧಿ ಶುದ್ಧಿತ್ತು ಅಂತಂದ್ರೆ ನಮಗೆ ಆತ್ಮ ಸಾಕ್ಷಾತ್ಕಾರ, ಪರಬ್ರಹ್ಮ ವಸ್ತುವಿನ ಸಾಕ್ಷಾತ್ಕಾರವೂ ಕೂಡ ಅದು ಶುದ್ಧವಾದ ಬುದ್ಧಿಯಿಂದಲೇ ಆಗ್ತದೆ. ಅದಕ್ಕೆ ದೃಶ್ಯತೆ ತ್ವಗ್ರಯ ಬುದ್ಧ್ಯ ಸೂಕ್ಷ್ಮಯ ಸೂಕ್ಷ್ಮದರ್ಶಿಬಿ ಅಂತ ಉಪನಿಷತ್ತಿನಲ್ಲೂ ಕೂಡ ಹೇಳ್ಕೊಂಡು ಬಂದಿದ್ದಾರೆ. ಆ ಆತ್ಮವಸ್ತುವಿನ ಸಾಕ್ಷಾತ್ಕಾರ ನಮ್ಗೆ ಎದಕ್ಕಾಗ್ತದಂದ್ರೆ ಸೂಕ್ಷ್ಮವಾದ ಬುದ್ಧಿಯಿಂದ ಆ ಬ್ರಹ್ಮದ ಪರಬ್ರಹ್ಮದ ಸಾಕ್ಷಾತ್ಕಾರ ನಮ್ಗಾಗ್ತದೆ. ಹಂಗೆ ಪುಣ್ಯಾತ್ಮನೇ ನಮಗೆ ಇಹಲೋಕದ ಸುಖಕ್ಕೂ ಹಾಗೂ ಆತ್ಮ ಸುಖಕ್ಕೂ ಕೂಡ ಈ ಶುದ್ಧವಾದ ಬುದ್ಧಿಯ ಕಾರಣದ. ಅದಕ್ಕೆ ನಾವು ಏನು ಮಾಡ್ಕೋಬಾರ್ದು ಅಂತಂದ್ರೆ ಬುದ್ಧಿಯನ್ನು ಕೆಡಿಸ್ಕೊಳಕ್ಕೆ ಹೋಗಬಾರ್ದು. ನಮ್ಮ ಬುದ್ಧಿಯನ್ನು ನಾವು ಚೆನ್ನಾಗಿಟ್ಕೋಬೇಕು. ಆ ಬುದ್ಧಿ ಎಲ್ಲಿ ಸ್ವಚ್ಛ ಆಗ್ತದಂತಂದ್ರೆ ಬಸವಣ್ಣವರು ಒಂದು ಕಡೆ ಹೇಳಿದರು, ಮಂಡೆ ಮಾಸಿದೊಡೆ ಮಹಾಮಜ್ಜನವ ಮಾಡಿಸಿಕೊಂಬುವರಯ್ಯ, ವಸ್ತ್ರ ಮಾಸಿದೊಡೆ ಮಡಿವಾಳಗಿಕ್ಕುವರಯ್ಯ, ಮನವ ಮಾಸಿದೊಡೆ ಕೂಡಲ ಸಂಗನ ಶರಣರ ಅನುಭಾವ ಮಾಡುವುದಯ್ಯ ಅಂತ ಹೇಳ್ಕೊಂಡು ಬಂದರು. ನಾವೆಲ್ಲರೂ ದಿನನಿತ್ಯ ನಮ್ಮ ತಲೆ ಹೊಲಸಾಗಿತ್ತು ಅಂತಂದ್ರೆ ನಾವು ಕ್ಷೌರಿಕರ ಹತ್ರ ಹೋಗಿ ಏನು ಮಾಡ್ಕೊಳ್ತೀವಿ, ಕಟಿಂಗ್ ಇತ್ಯಾದಿಗಳನ್ನು ಮಾಡಿಸ್ಕೊಳ್ತೀವಿ, ಅಥವಾ ಶಾಂಪೂ ಸೋಪು ಇತ್ಯಾದಿಗಳನ್ನು ಹಚ್ಕೊಂಡು ತಲೆಯನ್ನು ಸ್ವಚ್ಛ ಮಾಡ್ಕೊಳ್ತೀವಿ. ಅದೇ ರೀತಿ ನಮ್ಮ ಬಟ್ಟೆ ಹೊಲಸಾಗಿದ್ವು ಅಂತಂದ್ರೆ ಆ ಸೋಪ್ ಅದು ಹಚ್ಚಿ ಆ ಬಟ್ಟೆ ತೊಳೆಯವರು ಕೊಟ್ಟರೆ ಸ್ವಚ್ಛ ಮಾಡಿ ಕೊಡ್ತಾರೆ. ನಮ್ಮ ಮನಸ್ಸು ಹೊಲಸಾಗಿತ್ತು ಅಂತಂದ್ರೆ ಇದು ಎಲ್ಲಿ ಸ್ವಚ್ಛ ಆಗ್ತದಂದ್ರೆ ಬಸವಣ್ಣವ್ರು ಹೇಳಿದರು, ಮನವ ಮಾಸಿದೊಡೆ. ನಮ್ಮ ಬುದ್ಧಿ ಹೊಲಸಾಗಿತ್ತು ಅಂದ್ರೆ ಅದನ್ನು ಸ್ವಚ್ಛ ಮಾಡ್ತಕ್ಕಂಥ ಕೇಂದ್ರ ಯಾವುದು ಅಂತಂದ್ರೆ ಕೂಡಲ ಸಂಗನ ಶರಣರ ಅನುಭವ ಮಾಡುವುದು. ನೀವು ಈಗೇನು ಮಾಡಾಕತ್ತಿದಾರಲ್ಲ ಜಗದ್ಗುರು ಅಪ್ಪಾಜಿಯವರ ಸನ್ನಿಧಾನದಲ್ಲಿ ಸತ್ಸಂಗವನ್ನು ಮಾಡಿದರೆ ಆ ಮಹಾಪುರುಷರ ದರ್ಶನ, ಅವರ ಸಂಭಾಷಣ, ಅವರ ಸ್ಪರ್ಶ ನಮಗೆ ಆಯಿತು ಅಂತಂದ್ರೆ ನಮ್ಮ ಬುದ್ಧಿ ಏನಾಗ್ತದಂದ್ರೆ ಶುದ್ಧ ಆಗ್ತದೆ. ಅದಕ್ಕೆ ನಾವೇನು ಮಾಡಬೇಕು, ನಮ್ಮ ಬುದ್ಧಿ ಶುದ್ಧ ಆಗಬೇಕಾಗಿತ್ತು ಅಂದ್ರೆ ಮಹಾಪುರುಷರ, ಉತ್ತಮರ, ಬ್ರಹ್ಮಜ್ಞಾನಿಗಳ, ಸಾಧು ಸತ್ಪುರುಷರ ಸಂಘವನ್ನು ಮಾಡಿದ್ವಿ ಅಂತಂದ್ರೆ ನಾವು ಎಂಥ ಪಾಪಿಗಳಿದ್ದರೂ ಕೂಡ, ಎಂಥ ದುರ್ಬುದ್ಧಿಯವರಿದ್ದರೂ ಕೂಡ ನಮಗೇನಾಗ್ತದಂತಂದ್ರೆ ನಮ್ಮ ಪಾಪ ಎಲ್ಲ ಸುಟ್ಟು ಬೂದಿಯಾಗಿ ನಾವು ಪವಿತ್ರಾತ್ಮರಾಗ್ತೀವಿ. ಅದಕ್ಕೆ ಒಬ್ಬ ಸುಭಾಷಿತಕಾರ ಹೇಳ್ಕೊಂಡು ಬಂದಿದ್ದಾನೆ, ಕಾಚ ಕಾಂಚನ ಸಂಯೋಗಾತ್ ದತ್ತೇ ಮರುಕತಿಂ ದುತಿಂ ತಥಾ ಸತ್ಸನ್ನಿಧಾನೇನ ಮೂರ್ಖೋ ಯಾತಿ ಪ್ರವೀಣತಾಂ ಅಂತ ಹೇಳ್ಕೊಂಡು ಬಂದ. ಕಾಚಃ ಕಾಂಚನ ಸಂಯೋಗಾತ್. ಈಗ ಕೈಯಲ್ಲಿ ನಾವು ಉಂಗುರ ಹಾಕ್ಕೊಂಡಿರ್ತೇವೆ, ಆ ಉಂಗುರದಲ್ಲಿ ಒಂದು ಹಳ್ಳು ಹಾಕಿರ್ತೇವೆ. ಉಂಗುರ, ಒಂದು ತೊಲೆ ಉಂಗುರ 40,000 ರೂಪಾಯಿ ಬೆಲೆ ಬಾಳ್ತದೆ. ಆ ಹಳ್ಳದಲ್ಲ, ಆ ಹಳ್ಳಿಗೆ ಎಷ್ಟು ಕೊಟ್ಟಿರ್ತೀವಿ ಭಾಳ ಅಂದ್ರೆ ಒಂದು 1500 2000 ಕೊಟ್ಟಿರ್ತೀವಿ ಚಲೋ ಹಳ್ಳಿಗೆ. ಆ ಹಳ್ಳು ಕೂಡ ಬಂಗಾರದ ಸಂಘವನ್ನು ಮಾಡಿ ಏನಾಗ್ತದಂತಂದ್ರೆ ಆ ಬಂಗಾರದ ಬೆಲೆಯನ್ನೇ ಪಡಿತದ, ಆ ಬಂಗಾರದಷ್ಟು ಗೌರವವೇ ಅದಕ್ಕೆ ಬರ್ತದ. ಅದೇ ರೀತಿ ನಾವು ಕೂಡ ಒಳ್ಳೆಯವರ ಸಂಘ ಮಾಡಿದ್ವಿ ಅಂದ್ರೆ, ಉತ್ತಮರ ಸಂಘವನ್ನು ಮಾಡಿದ್ವಿ ಅಂದ್ರೆ, ಎಂಥ ಅಜ್ಞಾನಿಗಳೇ ಇರಲಿ, ಎಂಥ ಪಾಪಿಗಳೇ ಇರಲಿ, ನಾವು ಏನಾಗ್ತೀವಿ ಅಂದ್ರೆ ತಥಾ ಸತ್ ಸನ್ನಿಧಾನೇನ. ಸತ್ ಅಂತಂದ್ರೆ ಸತ್ಪುರುಷರ ಸನ್ನಿಧಾನದಿಂದ, ಅವರ ಸಂಪರ್ಕದಿಂದ, ಅವರ ಸಂಘದಿಂದ ಎಂಥ ಪಾಪಿ ಅದಾನಂದ್ರೂ ಕೂಡ, ಎಂಥ ಮೂರ್ಖ ಅದಾನಂದ್ರೂ ಕೂಡ ಅವನು ಏನಾಗ್ತಾನಂದ್ರೆ ಬುದ್ಧಿವಂತನಾಗ್ತಾನ. ಆತ್ಮಜ್ಞಾನವನ್ನು ಮಾಡಿಕೊಂಡು ಅವನು ಕೂಡ ಏನಾಗ್ತಾನೋ ಅಂತಂದ್ರೆ ಧನ್ಯನಾಗ್ತಾನ. ನಿಮಗೆಲ್ಲ ಗೊತ್ತದ, ವಾಲ್ಯಾಕೋಲ್ಯ ರತ್ನಾಕರ ಎಂಥ ಪಾಪಿ ಇದ್ದ, ಅನಂತ ಪಾಪವನ್ನು ಮಾಡಿದ್ದ. ಅವ ಮಾಡಬಾರದಂಥ ಪಾಪನೇ ಇರಲಿಲ್ಲ, ಅಷ್ಟು ಪಾಪವನ್ನು ಮಾಡಿದ್ದ. ಅವನು ಅರಣ್ಯದಲ್ಲಿ ಹೋಗುವವರನ್ನು ಹಿಡಿದು ಅವರನ್ನು ಅವ್ರ ಕಡೆ ಇದ್ದ ಸಂಪತ್ತನ್ನು ಹರಣ ಮಾಡೋದು ಅಥವಾ ಕೊಲೆ ಮಾಡೋದು ಇತ್ಯಾದಿ ದರೋಡೆಕೋರನಾಗಿದ್ದ. ಅಕಸ್ಮಾತ್ ಅವನು ಯಾವುದೋ ಸುಕೃತ ಪುಣ್ಯದಿಂದ ನಾರದ ಮಹರ್ಷಿಗಳು ಅರಣ್ಯ ಮಾರ್ಗದಲ್ಲಿ ಹೋಗ್ತಾ ಇದ್ದರು. ಅವರನ್ನು ಹಿಡಿದು ಬಿಟ್ಟು ನಿನ್ನ ಹತ್ರ ಏನದ ಕೊಡು ಅಂತ ಕೇಳಿದ. ನಾರದ ಮಹರ್ಷಿಗಳಂದರು, ನನ್ನ ಕಡೆ ಏನೈತಪ್ಪ, ಏನೂ ಇಲ್ಲ ಅಂತಂದಾಗ ಆವಾಗ ಕೇಳ್ತಾರೆ, ನೀ ಇದನ್ನೆಲ್ಲ ಯಾಕೆ ಮಾಡಕತ್ತಿದಿ ಈ ಪಾಪ ಅಂತ ಕೇಳಿದಾಗ ಹೇಳಿದ, ತನ್ನ ಹೆಂಡತಿ ಮಕ್ಕಳ ಸಂಸಾರಕ್ಕೋಸ್ಕರ ಹೇಳಿದ. ಆವಾಗ ನಾರದ ಮಹರ್ಷಿಗಳಂದರು, ನೀ ಮಾಡಿದ ಪಾಪವನ್ನು ನಿನ್ನ ಹೆಂಡತಿ ಮಕ್ಕಳು ತಗೊಳ್ತಾರನ್ನ ಕೇಳ್ಕೊಂಡು ಬಾ ಅಂದಾಗ ಅವ್ರನ್ನ ಹೋಗಿ ನೀ ತಪ್ಪಿಸ್ಕೊಂಡು ಹೋಗಾಕ ಹಿಂಗೆ ಹೇಳಕತ್ತಿದಂದಾಗ, ಇಲ್ಲಪ್ಪ ನನ್ನ ಒಂದು ಗಿಡಕ್ಕೆ ಕಟ್ಟಿ ಹೋಗು ಅಂತಂದಾಗ ಹೋಗಿ ಕೇಳ್ಕೊಂಡು ಬಂದ. ಯಾರೂ ಒಪ್ಕೊಳ್ಳಿಲ್ಲ, ಪಾಪ ತೊಗೊಳಕ್ಕೆ ಯಾರು ಒಪ್ಕೊಳ್ತಾರೆ. ಅವಾಗೇನಾಯಿತು ಅಂತಂದ್ರೆ ಅವನಿಗೆ ನಾರದ ಮಹರ್ಷಿಗಳಿಂದ ಉಪದೇಶವನ್ನು ಪಡ್ಕೊಂಡ. ಅವರ ಸಂಘದಿಂದ ಒಬ್ಬ ಕೊಲೆಗಾರನೂ ಕೂಡ ಏನಾದ ಅಂತಂದ್ರೆ ಒಬ್ಬ ದೊಡ್ಡ ಕವಿಯಾದ. ಅದಕ್ಕೆ ಮಹಾಪುರುಷರ ಸಂಘವನ್ನು ನಾವು ಮಾಡಿದ್ವಿ ಅಂತಂದ್ರೆ ಕುಮತಿಂ ದೂರೀಕರೋತಿ ವಿಮಲೀಕರೋತಿ ಚೇತಃ ಚಿರಂತನಂ ಅಗಂ ಚುಲುಕೀಕರೋತಿ ಭೂತೇಶು ಕಿಂಚ ಕರುಣಾಂ ಬಹುಲೀಕರೋತಿ ಸತಾಂ ಸಂಗ ಕಿಂ ಮಂಗಲಂ ಆತನೋತಿ ಅಂತ ಒಬ್ಬ ಸುಭಾಷಿತ್ಕಾರ ಹೇಳ್ತಾ ಇದ್ದಾನೆ. ಕುಮತಿಂ ದೂರೀಕರೋತಿ, ಮಹಾಪುರುಷರ ಸಂಘ ಏನು ಮಾಡ್ತದಂದ್ರೆ ನಮ್ಮ ಬುದ್ಧಿಯಲ್ಲಿರ್ತಕ್ಕಂಥ ಪಾಪ ವಾಸನೆಯನ್ನು, ಜನ್ಮ ಜನ್ಮಾಂತರದ ಪಾಪ ವಾಸನೆ ಇರ್ತದಲ್ಲ ಬುದ್ಧಿಯಲ್ಲಿ, ಆ ಪಾಪ ವಾಸನೆ ಸಂಸ್ಕಾರಗಳನ್ನು ದೂರ ಮಾಡ್ತದೆ. ಮತ್ತೇನು ಮಾಡ್ತದ ಅಂದ್ರೆ ಕುಮತಿಂ ದೂರೀ ಕರೋತಿ ವಿಮಲೀ ಕರೋತಿ ಚೇತಃ. ಚೇತ ಅಂದ್ರೆ ಮನಸ್ಸು, ಬುದ್ಧಿ. ನಮ್ಮ ಬುದ್ಧಿಯನ್ನು ಶುದ್ಧ ಮಾಡ್ತದೆ, ಪವಿತ್ರ ಮಾಡ್ತದೆ. ಚಿರಂತನಂ ಅಗಂ ಚುಲುಕೀ ಕರೋತಿ, ನಮ್ಮ ಜನ್ಮ ಜನ್ಮಾಂತರದ ಪಾಪ ರಾಶಿಯನ್ನು ಸುಟ್ಟು ಬೂದಿ ಮಾಡ್ತದೆ ಮಹಾಪುರುಷರ ಸಂಘ. ಆಮೇಲೆ ಏನು ಮಾಡ್ತದಂದ್ರೆ ನಮ್ಮ ಕೀರ್ತಿಯನ್ನು ಎಲ್ಲ ಕಡೆ ಹರಡಿಸ್ತದೆ. ಆಮೇಲೆ ಏನು ಮಾಡ್ತದಂದ್ರೆ ನಮಗೆ ಏನು ಮಂಗಲ ಆಗಬೇಕಾಗಿತ್ತಲ್ಲ ಆ ಎಲ್ಲ ಮಂಗಲಗಳು ಆಗ್ತಾವು. ಇದನ್ನು ತುಳಸಿದಾಸರು ಗತಿ ಮತಿ ಭೂತಿ ಬಲಾಯಿ ಕೀರ್ತಿ 5 ಫಲ ಹೇಳಿದಾರೆ ಅವರು ಸತ್ಸಂಗದ್ದು. ಸತ್ಸಂಗ ಸೇ ಪ್ರಭಾವ ಸೇ ಪಾಯಿ ಅಂತ. ಸತ್ಸಂಗದ ಪ್ರಭಾವದಿಂದ ಗತಿ, ಗತಿ ಅಂದ್ರೆ ಸದ್ಗತಿ, ಬ್ರಹ್ಮ ಪ್ರಾಪ್ತಿ. ಗತಿ ಮತಿ, ಮತಿ ಅಂತಂದ್ರೆ ಒಳ್ಳೆಯ ಬುದ್ಧಿ. ಆಮೇಲೆ ಗತಿ ಮತಿ ಭೂತಿ, ಭೂತಿ ಅಂದ್ರೆ ಸಂಪತ್ತು, ಬಲಾಯಿ ಅಂದ್ರೆ ಒಳ್ಳೆತನ, ಆಮೇಲೆ ಕೀರ್ತಿ. ಈ 5 ಫಲಗಳು ಯಾವುದರ ಫಲ ಅಂತಂದ್ರೆ ಸತ್ಸಂಗದ ಫಲ. ಹಂಗೆ ಪುಣ್ಯಾತ್ಮರೇ, ನಾವು ಕೂಡ ನಮ್ಮ ಜೀವನದಲ್ಲಿ ಜಗದ್ಗುರು ಅಪ್ಪಾಜಿಯವರ ಸಂಘವನ್ನು ಮಾಡಿ, ಅವರ ಸೇವೆಯನ್ನು ಮಾಡಿ, ಆ ಸದ್ಗುರುನಾಥನ ಕೃಪೆಗೆ ಪಾತ್ರರಾಗಿ ಈ ಮನುಷ್ಯ ಜನ್ಮವನ್ನು ಕಲ್ಯಾಣ ಮಾಡಿಕೊಳ್ಳೋಣ ಅಂತ ಹೇಳ್ತಾ ನನ್ನ ವಾಕ್ಯವನ್ನು ಜಗದ್ಗುರು ಅಪ್ಪಾಜಿಯವರ ಸನ್ನಿಧಾನದಲ್ಲಿ ಸಮರ್ಪಿಸುತ್ತೇನೆ. ಹರಿ ಓಂ ತತ್ಸತ್.